ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಸ್ಥಾನ ಜೆಡಿಎಸ್ ಪಾಲು, ಉಪಾಧ್ಯಕ್ಷ ಸ್ಥಾನ ಕಾಂಗ್ರೆಸ್ ಮೀಸಲು. ಅಧ್ಯಕ್ಷರಾಗಿ ಪದ್ಮಾ, ಉಪಾಧ್ಯಕ್ಷರಾಗಿ ರೂಪಾ ಆಯ್ಕೆ. chintamani ತಾಲೂಕಿನ ಹಿರೇಕಟ್ಟಿಗೇನಹಳ್ಳಿ ಗ್ರಾಮ ಪಂಚಾಯಿತಿಯ ಎರಡನೇ ಅವಧಿಯ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಗಳಿಗೆ ಸೋಮವಾರ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ಪದ್ಮಾ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಜೆಡಿಎಸ್ ಬೆಂಬಲಿತ ಪದ್ಮಾ ಮತ್ತು ಕಾಂಗ್ರೆಸ್ ಬೆಂಬಲಿತ ಮಂಜುಳಾ ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ್ದರು. ಪದ್ಮಾ 9 ಮತಗಳನ್ನು ಪಡೆದರೆ ಮಂಜುಳಾ 8 ಮತಗಳನ್ನು ಗಳಿಸಿದ್ರು. ಒಂದು ಮತದ ಅಂತರದಿಂದ ಹಿರೇಕಟ್ಟಿಗೇನಹಳ್ಳಿ ಗ್ರಾಮ ಪಂಚಾಯಿತಿ ಜೆಡಿಎಸ್ ಕೈವಶವಾಗಿದೆ. ಉಪಾಧ್ಯಕ್ಷರಾಗಿ ಎಂಎಸ್ ರೂಪಾ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷ ಸ್ಥಾನಕ್ಕೆ ಇತರೆ ಯಾರೂ ನಾಮಪತ್ರ ಸಲ್ಲಿಸಲಿಲ್ಲ. ಕಳೆದ 30 ತಿಂಗಳಿನಿಂದ ಜೆಡಿಎಸ್ ವಶದಲ್ಲಿದ್ದ ಆಡಳಿತವನ್ನು ಉಳಿಸಿಕೊಂಡಿದೆ. ಜೆಡಿಎಸ್ ಬೆಂಬಲಿಗ 9 ಸದಸ್ಯರು ಒಗ್ಗಟ್ಟಾಗಿ ಮತದಾನ ಮಾಡಿದ್ದಾರೆ. ಮುಂದೆಯೂ ಒಗ್ಗಟ್ಟಾಗಿ ಇರುವುದಾಗಿ ಬೆಂಬಲಿಗರು ತಿಳಿಸಿದ್ದಾರೆ. ಫಲಿತಾಂಶ ಪ್ರಕಟವಾಗುತ್ತಿದ್ದಂತೆ ಜೆಡಿಎಸ್ ಬೆಂಬಲಿಗರು ಪಟಾಕಿ ಸಿಡಿಸಿ, ಸಿಹಿ ವಿತರಿಸಿ ಸಂಭ್ರಮಿಸಿದರು.
ಇವತ್ತಿನ ದಿನ ಅಧ್ಯಕ್ಷರು ಹಿರೇಕಟ್ಟಿಗೇನಹಳ್ಳಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಸ್ಥಾನಕ್ಕೆ, ಎರಡನೇ ಅವಧಿಯ ಸ್ಥಾನಕ್ಕೆ ಚುನಾವಣೆ ನಡೆದಿದೆ. ಈ ಚುನಾವಣೆಯಲ್ಲಿ ಪದ್ಮಾ ಶ್ರೀನಿವಾಸ ರೆಡ್ಡಿ ಅನ್ನೋರು ಜಯಶೀಲರಾಗಿದ್ದಾರೆ. ಅವರಿಗೆ ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಯಾವ ಪಾರ್ಟಿ?
ನಾವು ಇದೇ ಜೆಡಿಎಸ್ ಪಾರ್ಟಿಯಿಂದ 9 ಜನ, ಹೋದ ಎಲೆಕ್ಷನಲ್ಲಿ 9 ಜನನೂ ಗೆದ್ದಿದ್ವಿ. ಈ ಎಲೆಕ್ಷನಲ್ಲೂ ಅದೇ ಥರ 9 ಜನನೂ ಗೆದ್ದಿದ್ದೀವಿ. ನಮ್ಮ ಹಿರೇಕಟ್ಟಿಗೇನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಜೆಡಿಎಸ್ ಏನಿದೆ, ಜೆಡಿಎಸ್ ಬೆಲ್ಟ್ ಏನಿದೆ ಅದು ಹಾಗೇ ಇದೆ. ಏನು ಒಂದು ಓಟು ಪಕ್ಕಕ್ಕೆ ಹೋಗೋದಿಲ್ಲ, ಮುಂದೆನೂ ಹೋಗೋದಿಲ್ಲ, ಈಗಲೂ ಹೋಗೋದಿಲ್ಲ. ಈ 4,000 5,000 ಓಟ್ ಹಾಗೆ ಜೆಡಿಎಸ್ ಹಾಗೆ ಉಳ್ಕೊಂಡಿದೆ. ನಮ್ಮ ಜೆ ಕೆ ಕೃಷ್ಣಾರೆಡ್ಡಿ ಅಭಿಮಾನಿಗಳು ಒಬ್ಬರು ಪಕ್ಕಕ್ಕೆ ಹೋಗೋದಿಲ್ಲ ಅಂತ ಇದರಲ್ಲಿ ತೋರಿಸ್ಕೊಟ್ಟಿದ್ದಾರೆ.
ಆ ಎರಡನೇ ಅವಧಿ ಚುನಾವಣೆಯಲ್ಲಿ ನಮ್ಮ ಜೆಡಿಎಸ್ ಪಾರ್ಟಿ ಮೆಂಬರ್ ಆದಂಥ ಪದ್ಮ ಶ್ರೀನಿವಾಸ ರೆಡ್ಡಿ ಅವರು ಗೆಲುವನ್ನು ಸಾಧಿಸಿದ್ದಾರೆ. ಈ ಗೆಲುವಿಗೆ ಅಧ್ಯಕ್ಷರಾಗಿ ಗೆಲುವನ್ನು ಸಾಧಿಸಿದ್ದಾರೆ. ಈ ಗೆಲುವಿಗೆ ಎಲ್ಲ ಕಾರ್ಯಕರ್ತರು ಇದರಲ್ಲಿ ಸಮಪಾಲಿದೆ. ಪ್ರತಿಯೊಬ್ಬರು ಇದರಲ್ಲಿ ಶ್ರಮ ಇದೆ. ಆ ಶ್ರಮ ಮತ್ತು ಜೆ ಕೆ ಕೃಷ್ಣಾರೆಡ್ಡಿ ಅಣ್ಣವರ ನೇತೃತ್ವದಲ್ಲಿ ನಾವು ಗೆದ್ದಿದ್ದೀರಿ. ಇವತ್ತೇನೇ ಕ್ರೆಡಿಟ್ ಹೋದ್ರೂ ಜೆ ಕೆ ಅಣ್ಣವ್ರಿಗೆ.